Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವಾಗ ಯಾವುದೇ ಬೇಳೆಯನ್ನು ರುಬ್ಬದೆ ಮತ್ತು ಬೇಯಿಸದೆ ಈಸಿಯಾಗಿ ತುಂಬ ಸುಲಭವಾಗಿ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ, ಅಥವಾ ಒಬ್ಬಟ್ಟು ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಒಬ್ಬಟ್ಟನ್ನು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ತುಂಬ ಈಸಿಯಾಗಿ ಯಾರಾದರೂ ಬೇಕಾದರೂ ಮಾಡ್ಕೋಬೋದು ಸುಲಭವಾಗಿ. ಬನ್ನಿ ಯಾವ ಥರ ಮಾಡ್ಕೋದು ಮೆತ್ತನೆಯ ಹೋಳಿಗೆನ ಅಂತ ನೋಡೋಣ. ಇವಾಗ ನೋಡಿ, ನಾನು 1 ಬೌಲ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಬೌಲಿಂದ ಅರ್ಧ ಬೌಲ್ ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇವಾಗ ಅರಿಶಿನ, ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, 2 ಸ್ಪೂನ್ ಆಗುವಷ್ಟು. ಅಂದರೆ ಇದು 2 ಸ್ಪೂನ್ ಆಗುತ್ತೆ, ಅದರಿಂದ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ನೀವು ಮೈದಾ ಹಿಟ್ಟನ್ನು ಅಷ್ಟೇ ಮಾಡ್ಕೋಬೋದು, ನಾದ್ಕೋಬೋದು. ನಾನು ಮೆತ್ತಗಾಗಲಿ ಅಂತ ಅರ್ಧ ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೋಬೇಕು ಇದನ್ನು ಗಟ್ಟಿಯಾಗಿ. ನೀವು ಒಮ್ಮೆ ನೀರು ಹಾಕ್ಕೊಂಡ್ಬಿಟ್ರೆ ಅದು ತೆಳ್ಳಗಾಗ್ಬಿಡುತ್ತೆ, ಮತ್ತು ಹಿಟ್ಟನ್ನು ಸೇರಿಸ್ತಾ ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕರೆಕ್ಟಾಗಿ ಇದನ್ನು ಈ ಥರ ನಾದ್ಕೋಬೇಕು. ಇದನ್ನು ತುಂಬ ಮೆತ್ತಗೆ ಆಗುತ್ತೆ. ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡೋದ್ರಿಂದ ಹೋಳಿಗೆ ತುಂಬ ಮೆತ್ತಗೆ ಆಗುತ್ತೆ. ನೋಡಿ, ಈ ಥರ ನಾದ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕಿದು. ನೆಂದ ಮೇಲೆ ಮೆತ್ತಗಾಗುತ್ತೆ ಹಿಟ್ಟು. ನೋಡಿ, ಮ್ಯಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಮೇಲೆ. ನೋಡಿ, ಈ ಥರ ಮೇಲೆ ಎಣ್ಣೆ ಹಾಕೋದ್ರಿಂದ ಮೆತ್ತಗಾಗುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಥರನ ನಾದ್ಕೋಬೇಕು ಗಟ್ಟಿಯಾಗಿ. ಅಂದರೆ ನಾವು ಹೂರ್ಣ ಯಾವ ಥರ ಮಾಡ್ಕೊತೀವಿ ಅದೇ ಥರ ಕಣಕನೂ ರೆಡಿ ಮಾಡ್ಕೋಬೇಕು. ಆಗ ಮಾತ್ರ ಹೋಳ್ಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದನ್ನು 1 ಅವರ್ ನೆನೆಯಲ್ಲಿಡ್ತಾಯಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಗೆ 1 ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಅರ್ಧ ಬೌಲ್ ಬೆಲ್ಲನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಯೂಸ್ ಮಾಡ್ಕೋಬೋದು ಬೆಲ್ಲನ, ನಾವು ಕಡಿಮೆ ಯೂಸ್ ಮಾಡ್ತೀವಿ, ಹಾಗಾಗಿ ಅರ್ಧ ಬೌಲನ್ನ ಹಾಕ್ತಾಯಿದ್ದೀನಿ ಬೆಲ್ಲನ. ಇವಾಗ ಇದು ಬೆಲ್ಲ ಕರಗಿ ಕುದಿಬೇಕಿದು ಬೆಲ್ಲದ ನೀರು. ನೋಡಿ, ಇವಾಗ ಕರಗ್ತಾ ಇದೆ ಬೆಲ್ಲ. ಇವಾಗ ನೀರು ಕುದೀತಾ ಇದೆ. ಇವಾಗ ನೋಡಿ, ನಾನು 1 ಬೌಲ್ ನೀರಿಗೆ 1 ಬೌಲ್ ರವಾನ ಹಾಕ್ತಾಯಿದ್ದೀನಿ. ನೀವು ಚಿರೋಟಿ ರವೆ ತೊಗೋಬೋದು ಅಥವಾ ಬಾಂಬೆ ರವೆ ಅನ್ನು ತೊಗೋಬೋದು. ಎರಡರಲ್ಲಿ ಒಂದು ರವಾನ ತೊಗೊಳ್ಳಿ. ನೋಡಿ, ಈ ಥರ ಗ್ಯಾಸನ್ನು ಕಡಿಮೆ ಇಟ್ಕೊಂಡು ರವಾನ ಹಾಕಬೇಕು. ಇದನ್ನು ತಿರುಗಿಸ್ತಾ ತಿರುಗಿಸ್ತಾನೆ ರವಾನ ಹಾಕಬೇಕು, ಇಲ್ಲ ಅಂದರೆ ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೋಸ್ಕರ ತಿರುಗಿಸ್ತಾ ತಿರುಗಿಸ್ತಾನೆ ರವಾನ ಹಾಕಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಬೇಕು. ಆಫ್ ಮಾಡಿ ಇದನ್ನು ಮುಚ್ಚಿ ಒಂದು 5 ಇಲ್ಲ 10 ನಿಮಿಷ ಹಾಗೆ ಬಿಡಬೇಕು. ನೋಡಿ, ಇವಾಗ ನಾನು ಮುಚ್ತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಒಂದು 10 ನಿಮಿಷ ಆಗಿದೆ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇದೇ ಥರನೇ ಆಗಬೇಕು. ನೀರನ್ನು ಹೆಚ್ಚು ಕಮ್ಮಿ ಹಾಕಬಾರ್ದು. 1 ಬೌಲ್ ನೀರಿಗೆ 1 ಬೌಲ್ ರವಾನ ಹಾಕಬೇಕು. ನೀವು ಬೇಕಾದರೆ ಸ್ವೀಟು ನೋಡ್ಕೊಂಡು ಹಾಕೋಬೋದು, ಹೆಚ್ಚು ಹಾಕ್ಬೋದು, ಕಡಿಮೆನೂ ಹಾಕ್ಬೋದು. ನೀರು ಮತ್ತು ರವಾನ ಮಾತ್ರ ಕರೆಕ್ಟಾಗಿ ಹಾಕ್ಕೋಬೇಕು. ನೋಡಿ, ಈ ಥರ ನಾದ್ಕೋಬೇಕು ಇದನ್ನು ಬಿಸಿ ಬಿಸಿ ಇರುವಾಗಲೇ. ನೋಡಿ, ಬಿಸಿ ಇದೆ ಅಂದರೆ ಆರಿದ ಮೇಲೆ ನಾದಕ್ಕೆ ಹೋದರೆ ಅಷ್ಟೊಂದು ಕರೆಕ್ಟಾಗಲ್ಲ. ಅದಕ್ಕೋಸ್ಕರ ಬಿಸಿ ಬಿಸಿ ಇರುವಾಗಲೇ ನಾದ್ಕೋಬೇಕು ಇದನ್ನು. ನೋಡಿ, ಇನ್ನೂ ಸುಡ್ತಾ ಇದೆ. ನೋಡಿ, ಈ ಥರ ಕೈಯಿಂದ ನಾದ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಹಾಕಿದರೆ ಮಾತ್ರ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ತೆಳ್ಳಗಾಗ್ಬೋದು. ಅದಕ್ಕೋಸ್ಕರ ಕರೆಕ್ಟಾಗಿ 1 ಬೌಲ್ ನೀರಿಗೆ 1 ಬೌಲ್ ರವನೇ ಹಾಕಬೇಕು. ಆಗ ಮಾತ್ರ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಇಷ್ಟು ಮೆತ್ತಗಾಗಿದೆ. ನಾವು ಕಣಕ ಯಾವ ಇದರಲ್ಲಿ ತೊಗೊಂಡಿರ್ತೀವಿ ಮೆತ್ತಗೆ ಗಟ್ಟಿಯಾಗಿ ಅದೇ ಲೆವೆಲಲ್ಲೇ ಇದನ್ನು ತೊಗೋಬೇಕು. ಯಾಕಂದರೆ ಇದು ಗಟ್ಟಿ ಅದು ತೆಳುವಾದರೆ ಕರೆಕ್ಟಾಗಿ ಬರಲ್ಲ. ಇದು ಎಷ್ಟು ಗಟ್ಟಿ ಇರುತ್ತೆ ಕಣಕನೂ ಅಷ್ಟೇ ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ, ನಾನು ಈ ಸೈಜಲ್ಲಿ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ಥರ ಉಂಡೆ ರೆಡಿ ಮಾಡಿ ಇಟ್ಕೊಂಡು ನೋಡಿ. ಇವಾಗ ನಾನು ನಾದಿಟ್ಟಿರುವಂಥ ಹಿಟ್ಟು ನೆಂದಿದೆ, 1 ಅವರ್ ಆಗಿದೆ. ನೋಡಿ ಎಷ್ಟು ಮೆತ್ತಗಾಗಿದೆ ಅಂತ. ನೋಡಿ, ಈ ಥರ ಎರಡೂ ಒಂದೇ ಇದರಲ್ಲಿ ಇರಬೇಕು, ಲೆವೆಲ್ ಇರಬೇಕು. ಒಂದು ಮೆತ್ತಗೆ ಒಂದು ತೆಳ್ಳಗೆ ಆಗಬಾರ್ದು. ನೋಡಿ, ಇದು ಇಷ್ಟೇ ಗಟ್ಟಿದೆ, ಅದು ಅಷ್ಟೇ ಗಟ್ಟಿದೆ. ಇವಾಗ ಇದು ತೆಳುವಾಗಿ ಅದು ಗಟ್ಟಿಯಾಗಿ ಆದರೆ ಕರೆಕ್ಟಾಗಿ ಬರಲ್ಲ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಆಗ ಮಾತ್ರ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಈ ಸೈಜಲ್ಲಿ ನಾನು ಉಳ್ಳೆಗಳನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಎಷ್ಟು ಮೆತ್ತಗಾಗಿದೆ ಅಂತ. ಎಣ್ಣೆ ಹಾಕಿ ನಾದಿ ಮೇಲೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಮೆತ್ತಗಾಗುತ್ತೆ, ಬೇಗ ಬೇಗ ರೆಡಿಯಾಗುತ್ತೆ ಹೋಳಿಗೆ. ನೋಡಿ, ಈ ಥರ ಹೆಬ್ಬೆಟ್ಟು ಸಹಾಯದಿಂದ ಈ ಥರ ಸ್ವಲ್ಪ ಫ್ರೆಶ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಯಾವುದೇ ಬೇಳೆ ಬೇಯಿಸದೆ ಮತ್ತು ರುಬ್ಬದೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಕವರ್ ಮಾಡ್ಕೋಬೇಕು. ನೋಡಿ, ಪ್ರತಿಯೊಂದೂ ನಾನು ಇದೇ ಥರ ಮಾಡಿ ರೆಡಿ ಮಾಡಿ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಉಳ್ಳೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಇದು ಶುಗರ್ ಪೇಷಂಟಿಗೂ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಬೆಲ್ಲ ಆ್ಯಡ್ ಮಾಡಿರ್ತೀವಿ, ಬೇಳೆಗಳನ್ನು ಆ್ಯಡ್ ಮಾಡಿಲ್ಲ. ಒಬ್ಬೊಬ್ಬರು ಕಡಲೆಬೇಳೆ ತಿನ್ನಲ್ಲ, ಅಂದರೆ ಗ್ಯಾಸ್ಟ್ರಿಕ್ ಅಂತ, ತೊಗರಿಬೇಳೆ, ಹಾಗಾಗಿ ರವದಲ್ಲಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆ ಥರ ಬೇಕಂದರೆ ಆ ಥರ ತುಂಬ್ಕೋಬೋದು. ಈ ಥರ ಪುಷ್ ಮಾಡ್ತಾ ಮಾಡ್ತಾ ನೋಡಿ, ಈ ಥರ ಪುಷ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ ಈ ಸ್ಟೆಪ್ ಮಾತ್ರ. ಕರೆಕ್ಟಾಗಿ ಲೆವೆಲ್ಲಾಗಿ ನೋಡಿ, ಎಲ್ಲ ಕರೆಕ್ಟಾಗಿ ಆಗುತ್ತೆ ಈ ಥರ ತುಂಬ್ಕೋದ್ರಿಂದ.
ಎಲ್ಲೂ ಓಪನ್ ಆಗಲ್ಲ. ನೋಡಿ, ಕಣಕ ಮತ್ತು ಹೂರಣ ಒಂದೇ ಇರಬೇಕು, ಹೆಚ್ಚು ಕಮ್ಮಿ ಆಗಬಾರ್ದು. ಆಗ ಮಾತ್ರ ಕರೆಕ್ಟಾಗಿ ಆಗುತ್ತೆ. ನೋಡಿ, ಇವಾಗ ನಾವು ಅಷ್ಟನ್ನು ತುಂಬಿ ತೊಗೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಒಂದೊಂದನ್ನೇ ಲಟ್ಟಿಸ್ತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆನ ಹಚ್ಚಿ ಲಟ್ಟಿಸ್ಕೋಬೋದು. ನಾನು ಹಿಟ್ಟು ಹಚ್ಚಿ ಮಾಡ್ತಾಯಿದ್ದೀನಿ. ಇದಕ್ಕೆ ಹಿಟ್ಟು ಹಚ್ಚಿ ಮಾಡಿದ್ರೇ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಕೈಯಿಂದ ಸ್ವಲ್ಪ ಪ್ರೆಶ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು ಇವಾಗ. ನೋಡಿ, ಅಂದರೆ ವರಮಹಾಲಕ್ಷ್ಮಿಗೆ ಮತ್ತು ಇವಾಗ ಶ್ರಾವಣ ಹತ್ತಿರ ಬರ್ತಾ ಇದೆ ವರಮಹಾಲಕ್ಷ್ಮಿಗೆ, ಅದಕ್ಕೆ ಹೋಳ್ಗೆ ಮಾಡಬೇಕಂದ್ರೆ ಬೇಳೆ ನೆನೆ ಹಾಕಿ ಮಾಡ್ತಾರೆ. ಅದಕ್ಕೆ ಇದು ಉಪಯೋಗ ಆಗಲ್ಲ. ನೀವು ಬೇಕು ಹೋಳಿಗೆ ತಿನ್ನಬೇಕು ಅನಿಸಿದಾಗ ಈ ಥರ ಮಾಡ್ಕೊಂಡು ತಿನ್ನಿ. ಅಂದರೆ ಅದಕ್ಕೆ ಬೇಳೆ ಹೋಳ್ಗೆನೇ ಶ್ರೇಷ್ಠ. ಇದು ವರಮಹಾಲಕ್ಷ್ಮಿಗೆ ಅಷ್ಟು ಸರಿ ಆಗಲ್ಲ. ಅದಕ್ಕೋಸ್ಕರ ಇದು ಯಾವಾಗಾದರೂ ನೀವು ತಿನ್ನಬೇಕು ಅನಿಸಿದರೆ ಈ ಥರ ಮಾಡ್ಕೋಬೋದು. ನೋಡಿ, ಇವಾಗ ತವಾಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಲಟ್ಟಿಸಿರುವಂಥ ಹೋಳಿಗೆನ ತೊಗೊತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ತೊಗೊಂಡು ಬೇಯಿಸ್ಕೋಬೋದು. ಇವಾಗ ಈ ಥರ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಮೇಲೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಪ್ರತಿಯೊಂದು ಹೋಳಿಗೆಗಳು ಉಬ್ಬುತ್ತೆ, ಮೆತ್ತಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇವೆ ಅಂತ. ಬೇಗ ಬೇಗ ರೆಡಿ ಆಗ್ತದೆ. ಈ ಥರ ಪ್ರತಿಯೊಂದನ್ನು ಮಾಡ್ಕೊಳ್ಳಿ. ನೋಡಿ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಯಾವುದೇ ಜಂಜಾಟ ಇರಲ್ಲ. ಬೇಳೆ ಬೇಯಿಸ್ಕೋಬೇಕು, ರುಬ್ಬಬೇಕು ಅಂತ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೊಂದನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಕಿ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇವಾಗ ಹೊಳಸೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಪ್ರತಿಯೊಂದು ಉಬ್ಬಿ ಬರ್ತಾಯಿವೆ ಅಂತ. ಇದು ವರಮಹಾಲಕ್ಷ್ಮಿಗೆ ಅದು ಶ್ರೇಷ್ಠ ಅಲ್ಲ. ಏನಾದರೂ ನಿಮಗೆ ಒಂದೇ ಥರ ಬೇಳೆ ಹೋಳಿಗೆ ತಿಂದು ಬೇಜಾರಾದಾಗ, ಒಬ್ಬಟ್ಟು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು ಯಾವಾಗಾದರೂ ಒಮ್ಮೆ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ.
ಇದು ಬೇಯಿಸೋದು ಈಸಿ, ಮಾಡೋದು ಈಸಿ, ತುಂಬ ಈಸಿ ಇದೆ ಇದು ಒಬ್ಬಟ್ಟು ಮಾಡೋದು. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಸಜ್ಜಕದ ಹೋಳಿಗೆ ಅಂತ ಹೇಳ್ತೀವಿ. ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ, ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು ಒಬ್ಬಟ್ಟನ್ನು. ಬಿಸಿ ಬಿಸಿ ಇರುವಾಗಲೇ ತುಪ್ಪದ ಜೊತೆ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇದಕ್ಕೆ ಒಬ್ಬಟ್ಟು ಸಾರು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ರವದಿಂದ ಮಾಡಿರ್ತೀವಿ. ಬೇಕಾದರೆ ನಾವು ಸೈಡು ಬೇರೆ ಸಾರನ್ನು ಸಾಂಬಾರನ್ನ ಮಾಡ್ಕೋಬೋದು. ಹೋಳಿಗೆ ಮಾತ್ರ ರೆಡಿಯಾಗುತ್ತೆ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.